ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಮೇ 23, 2025ರಂದು ಮೈಸೂರಿನ ಕುಪ್ಪಣ್ಣ ಉದ್ಯಾನದಲ್ಲಿ 3 ದಿನ ಆಯೋಜಿಸಿರುವ ನೈಸರ್ಗಿಕ ಮಾವು ಮೇಳಕ್ಕೆ ಶಾಸಕ ಕೆ ಹರೀಶ್ ಗೌಡರವರು ಶುಕ್ರವಾರ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಎಚ್ಎಂ ನಾಗರಾಜ್, ಮಂಜುನಾಥ್ ಅಂಗಡಿ, ಮಮತಾ, ಇಂದೂಧರ್, ಅಶ್ವಿನಿ, ದರ್ಶನ್ ಸೋಸಾಲೆ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು ನಮ್ಮ mysuru ಜಿಲ್ಲಾಡಳಿತ ವತಿಯಿಂದ ಮಾವು ಮೇಳವನ್ನು ಆಯೋಜನೆ ಮಾಡಿದ್ದಾರೆ. ಹೆಚ್ಚು ಕಡಿಮೆ 47 ಅಂಗಡಿ, 47 ಜನ ರೈತರುಗಳು ಬಂದು ಅವರು ಒಂದೊಂದು ಅಂಗಡಿಯನ್ನು ತಗೊಂಡು ಅವ್ರು ಬೆಳೆದಿರುವಂಥ ಮಾವುಗಳನ್ನ ಪ್ರದರ್ಶನ ಮಾಡಿ ಮತ್ತು ವ್ಯಾಪಾರ ಮಾಡಿ ಇಲ್ಲಿ ಎಲ್ಲ ಥರದ ಎಲ್ಲ ವಿಧವಾದಂಥ ಮಾವಿನಹಣ್ಣ ಇಡೀ ರಾಜ್ಯದಿಂದ ಎಲ್ಲ ಬಂದಿದ್ದಾರೆ ಇವತ್ತು ಮೈಸೂರಿನಲ್ಲಿ ಮಾವಿನ ಮೇಳಕ್ಕೆ. ಎಲ್ಲ ರೈತರುಗಳಿಗೂ ಒಳ್ಳೇದಾಗಲಿ. ತುಂಬ ಉತ್ತಮವಾದಂಥ ಮಾವುಗಳನ್ನ ತಂದಿದ್ದಾರೆ. ರಾಜರ ಹಣ್ಣು ಯಾವುದು ಅಂದರೆ ಮಾವಿನ ಹಣ್ಣು ಅಂತ ಹೇಳ್ತಾರೆ. ಹಾಗಾಗಿ ಇವತ್ತು mysuru ನಗರದಲ್ಲಿ ಎಲ್ಲ ವಿಧವಾದ ಹಣ್ಣುಗಳನ್ನು ತಂದು ಇಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾನು ಹಲಸಿನಣ್ಣು ಒಂದು ತಗೊಂಡೆ, ಮತ್ತು ಮಾವಿನ ಹಣ್ಣು ಬಾದಾಮಿ ಮತ್ತು ಇನ್ನೊಂದು ಯಾವುದು ಮಲ್ಲಿಕಾ ಅದನ್ನು ಪರ್ಚೇಸ್ ಮಾಡ್ತಾ ಇದ್ದೀನಿ. ಎಲ್ಲರನ್ನು ಮೈಸೂರಿನವರೆಲ್ಲರನ್ನು ಬಂದು ಮಾವಿನ ಹಣ್ಣು ತಗೊಂಡೋಗಿ ಅದನ್ನು ಸ್ವಾದಿಸಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊಂಡು. ಬ್ಯೂಟಿಫುಲ್ ಆಗೈತೆ.
ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇವತ್ತಿನ ದಿವಸ ತೋಟಗಾರಿಕೆ ಇಲಾಖೆ, ಜಿಲ್ಲಾ ಪಂಚಾಯತ್ ತೋಟಗಾರಿಕೆ ಇಲಾಖೆ ವತಿಯಿಂದ ಮಾವು ಮತ್ತು ಹಲಸು ಮೇಳವನ್ನು ಆಯೋಜಿಸಲಾಗಿದೆ. ಇವತ್ತು, ನಾಳೆ, ನಾಡಿದ್ದು 3 ದಿವಸ ಇರುತ್ತೆ. ಈ ಒಂದು ಮಾವು ಮೇಳವನ್ನು ಸ್ಥಳೀಯ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಹರೀಶ್ ಗೌಡರು ಬಂದು ಉದ್ಘಾಟನೆ ಮಾಡಿದ್ದಾರೆ. ಸುಮಾರು 48 ಸ್ಟಾಲ್ಗಳು ಇಲ್ಲಿ ಮಾಡಿಬಿಟ್ಟು ವಿವಿಧವಾದಂಥ ತಳಿಗಳಾದ ಬಾದಾಮಿ, ರಸ್ಪುರಿ, ಮಲ್ಲಿಕಾ, ಮಲ್ಗೋವಾ, ಸಕ್ಕರೆಗುತ್ತಿ, ದಿಲ್ಪಸಂದು, ಕೇಸರ್, ಹಿಂಗೆ ಸುಮಾರು ಒಂದು 8ರಿಂದ 10 ವೆರೈಟಿ ಮಾವುಗಳನ್ನು ಮತ್ತು ಹಲಸು, ಚಂದ್ರ ಹಲಸು, ಸಿದ್ದು ಹಲಸು, ರುದ್ರಾಕ್ಷಿ ಹಲಸು, ಹೀಗೆ ಸುಮಾರು ಒಂದು 5ರಿಂದ 6 ತಳಿ ಹಲಸುಗಳನ್ನು ಮಾರಾಟಕ್ಕೆ ಮತ್ತು ಪ್ರದರ್ಶನಕ್ಕೆ ಇಡಲಾಗಿದೆ. ಸುಮಾರು ನಾವು ಒಂದು ವಾರದಿಂದ ಎಲ್ಲ ರೈತರ ಕರೆದು, ಸಭೆ ಕರೆದು ಅವರಿಗೆ ನ್ಯಾಚುರಲ್ ಆಗಿ, ಅಂದರೆ ನೈಸರ್ಗಿಕವಾಗಿ ಹಣ್ಣನ್ನು ಮಾಗಿಸ್ಬೇಕಂತ ಹೇಳ್ಬಿಟ್ಟು ನಾವು ಅವ್ರಿಗೆಲ್ಲ ತಿಳುವಳಿಕೆ ಹೇಳಿ, ಅದೇ ರೀತಿಯಾಗಿ ಎಲ್ಲರೂ ಕೂಡ ನ್ಯಾಚುರಲ್ ರೈಪನಿಂಗ್, ಅಂದರೆ ನೈಸರ್ಗಿಕವಾಗಿ ರೈಪನಿಂಗ್ ಮಾಡಿ ಹಣ್ಣುಗಳನ್ನು ಮಾಡಿ ತಂದು ಇಲ್ಲಿ ರೈತರು ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡಲಿಕ್ಕೆ ಅನುವು ಮಾಡಿಕೊಟ್ಟಿದ್ದೀವಿ. ಕಳೆದ ಬಾರಿ ನಮಗೆ ಒಳ್ಳೆ ಜನರಿಂದ ಮತ್ತು ರೈತರಿಂದ ತುಂಬ ಸ್ಪಂದನೆ ಸಿಕ್ಕಿದೆ. ಈ ಬಾರಿನೂ ಅದೇ ರೀತಿಯಾಗಿ ಈ ಬಾರಿನೂ ಸ್ಪಂದನೆ ಸಿಗುತ್ತೆ. ಆದ್ದರಿಂದ ಮೈಸೂರಿನ ಜನತೆ ಎಲ್ಲ ಈ ಒಂದು ಮಾವಿನ ಮೇಳಕ್ಕೆ ಬಂದು ವೀಕ್ಷಣೆ ಮಾಡಿ ಮಾವಿನ ಹಣ್ಣಿನ ರುಚಿನ ಸವಿಬೇಕಂತ ತಮ್ಮ ಮಾಧ್ಯಮದ ಮೂಲಕ ಕೇಳ್ಕೊಳ್ತೀನಿ. ಮಂಜುನಾಥ್ ಅಂಗಡಿ ಅಂತ, ತೋಟಗಾರಿಕೆ ಉಪನಿರ್ದೇಶಕರು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.